ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಾವು ನಮ್ಮೆಲ್ಲ ಅಧಿಕಾರಿಗಳೆಲ್ಲ ಚರ್ಚೆ ಮಾಡಿದ್ವಿ. ಈಗಾಗಲೇ CM ಅವರು ಹೇಳಿದ್ದಾರೆ. ಈಗಾಗಲೇ ನಾವು ಏನು ನಮಗೆ ಈಗ ಹೆಚ್ಚು ಅನುಮಾನ ಇರುವಂಥದ್ದು ರಿಂಗರ್ ಲ್ಯಾಕ್ಟೇಟ್ ಮೇಲೆ ಅಂತ ನಾನು ಮೊನ್ನೆನೂ ಕೂಡ ಹೇಳಿದ್ದೆ. ನಮ್ಮ ಸಂಶಯ ಕೂಡ ಅದೇ ಇದೆ. ಅದರ ಅಂತಿಮ ವರದಿ ಕೂಡ ಬರಬೇಕಾಗಿದೆ. ಆದರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು ಅವರ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಅದನ್ನು ನೋಡ್ತಾ ಇದ್ದಾರೆ. ಯಾಕೆಂದರೆ ಆ ಬಳ್ಳಾರಿ ಆಸ್ಪತ್ರೆಯಲ್ಲಿ ಏಪ್ರಿಲಿಂದ ಈ ನವೆಂಬರ್ವರೆಗೂ ಸುಮಾರು 2600 ಸಿಸೇರಿಯನ್ ಸರ್ಜರಿಗಳಾಗಿತ್ತು ಆ ಜಿಲ್ಲಾ ಆಸ್ಪತ್ರೆಯಲ್ಲಿ. ಆ 2600 ಸಿಸೇರಿಯನ್ ಆಪರೇಷನ್ಗಳಲ್ಲಿ ಒಬ್ಬರು ಕೂಡ ತೀರ್ಕೊಂಡಿರಲಿಲ್ಲ. ಏಕ್ದಮ್ ಇದು 4 ಜನ ತೀರ್ಕೊಂಡಿರೋದು. ಅದು ಅಲ್ಲಿ ಒಂದು ಏನು ಒಂದು ಬ್ಯಾಚನ್ನು ನಾವು ಕಳಿಸ್ಕೊಟ್ಟಿದ್ದು, ರಿಂಗರ್ ಲ್ಯಾಕ್ಟೇಟ್ ಬ್ಯಾಚ್, ಅದು ಫ್ರೆಶ್ ಆಗಿ ಅಲ್ಲಿಗೆ ಹೋಗಿತ್ತು. ಅದು ಉಪಯೋಗ ಮಾಡಿದಾಗ ಅದು ಇದಾಗಿರ್ತಕ್ಕಂಥದ್ದು. ಸೊ ಇದೆಲ್ಲ ನೋಡಿದ್ರೆ ನಮಗೆ ಅನುಮಾನ ಹೆಚ್ಚು ಇದ್ರ ಮೇಲೆ ಇದೆ. ಈಗ ನಾವು ಟೆಸ್ಟಿಂಗ್ ಕಳಿಸಿದ್ದೀವಿ. ಅದು ರಿಪೋರ್ಟ್ ಬರೋದಕ್ಕೆ ಬಹುಶಃ ಇನ್ನು ಡಿಸೆಂಬರ್ 9ನೇ ತಾರೀಕು ಬರ್ತದೆ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ಬೇರೆ ಬೇರೆ ಥರ ಅದನ್ನು ಕೂಡ ಟೆಸ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಮಾಡಿಸ್ತೀವಿ. ಆ ವರದಿ ಆಧಾರ ಮುಂದಿನ ಕ್ರಮ ತಗೊಳ್ತೀವಿ.
ಅದು ಗುಣಮಟ್ಟದಲ್ಲ ಅಂದ್ರೆ ಅದು ಗುಣಮಟ್ಟದಲ್ಲ ಅದನ್ನು ಕೊಟ್ಟಿರೋದು ಕೂಡ ನಿರ್ಲಕ್ಷ್ಯನೇ ಅಲ್ವಾ ಸರ್?
ಈಗ ಅದೇ ಹೇಳ್ತೀನಿ ತಾಳಿ.
ಸರ್, ಅದು ಬ್ಯಾನ್ ಆಗಿ, ಅದು ಸರ್ಕಾರ ಬ್ಯಾನ್ ಮಾಡಿದ್ದು ಉಪಯೋಗಿಸಿದ್ದಾರೆ ಅಂತ.
ನಾವು ಒಂದು ನಿಮಿಷ ಹೇಳ್ಬಿಡು, ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಇದನ್ನೆಲ್ಲ ಟೆಸ್ಟ್ ಮಾಡಿಸಿದಾಗ ನಮಗೆ ಇದ್ರ ಬಗ್ಗೆ ಅನುಮಾನ ಬಂದಾಗ ಬಹುಶಃ ಫೆಬ್ರವರಿ ಮಾರ್ಚಲ್ಲಿ ಅವಾಗ ನಾವು ಅದನ್ನೆಲ್ಲ ಕಡೆ ಫ್ರೀಸ್ ಮಾಡ್ದು, ಆಮೇಲೆ ಟೆಸ್ಟ್ ಮಾಡ್ದು. ಟೆಸ್ಟ್ ಮಾಡಿದಾಗ 4 ಬ್ಯಾಚ್ಗಳಲ್ಲಿ ಇದು ಕ್ವಾಲಿಟಿ ಇಲ್ಲ ಅಂತ ಬಂತು. ಆಮೇಲೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡ್ದು. ಬ್ಲ್ಯಾಕ್ ಲಿಸ್ಟ್ ಮಾಡಿದ ನಂತರ ಮುಂದಿನ ಕ್ರಮ ತಗೊಳ್ಳೋಷ್ಟೊತ್ತಿಗೆ ಅವರು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡು ಬಂದರು. ಆಮೇಲೆ ನಾವು ಏನು ಸ್ಯಾಂಪಲ್ಲು ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ದು ಅದ್ರ ಮೇಲೆ ಅವರು ಅಪೀಲ್ ಹೋಗ್ತಾರೆ. ಅದು ರೂಲ್ಸ್ ಪ್ರಕಾರ ಇರುವಂಥದ್ದು. ಸೆಂಟ್ರಲ್ ಲ್ಯಾಬ್ಗೆ ಹೋಗ್ತದೆ. ಸೆಂಟ್ರಲ್ ಲ್ಯಾಬು ಕೋಲ್ಕತ್ತಾಲಿದೆ. ಸೆಂಟ್ರಲ್ ಡ್ರಗ್ ಲ್ಯಾಬ್ ಏನಿದೆ ಆ ಲ್ಯಾಬಲ್ಲಿ ಅದು ಕ್ವಾಲಿಟಿ ಇದೆ ಅಂತ ಅವ್ರು ಮತ್ತೆ ರಿಪೋರ್ಟ್ ಕೊಟ್ಟರು. ಆದರೂ ನಾವು ಅದನ್ನು ಉಪಯೋಗ ಮಾಡಲಿಲ್ಲ. ಮತ್ತೆ ಯಾವಾಗ ಇಲ್ಲಿ ಈ ಎಲ್ಲ ನಮ್ಮ KSMSCಲಿಂದ ಇರುವಂಥ ಎಲ್ಲ ಬ್ಯಾಚಸ್ನ ನಾವು ಇಲ್ಲೇ NABL ಲ್ಯಾಬಲ್ಲಿ ನಾವು ಟೆಸ್ಟ್ ಮಾಡಿಸ್ತು. NABL ಲ್ಯಾಬಲ್ಲಿ ಮತ್ತು ಡ್ರಗ್ ಕಂಟ್ರೋಲ್ಗೂ ಹೇಳಿದ್ದು, ಡ್ರಗ್ ಕಂಟ್ರೋಲ್ ಲ್ಯಾಬ್ಗೂ ನೀವು ನಿಮ್ಮಲ್ಲೂ ಚೆಕ್ ಮಾಡಿ ಮತ್ತು ಪ್ರೈವೇಟ್ ಲ್ಯಾಬಲ್ಲೂ ಕೂಡ ಚೆಕ್ ಮಾಡಿಸ್ತು ನಾವು. ಸೊ KSMSCL ಅವ್ರು ಯಾಕಂದರೆ ಈ ರಿಂಗರ್ ಲ್ಯಾಕ್ಟೇಟ್ ಉಪಯೋಗ ಮಾಡಬೇಕಾಗಿತ್ತು, ಡೆಂಗ್ಯೂ ಕೂಡ ಇತ್ತು, ಉಪಯೋಗ ಮಾಡಬಹುದಾ ಇಲ್ವಾ ಅಂತ ಒಂದು ತೀರ್ಮಾನ ತಗೊಳ್ಳೋದಕ್ಕೆ. ಅವಾಗ NABL ಲ್ಯಾಬ್ಸಲ್ಲಿ ಅವರು ಕ್ಲಿಯರ್ ಮಾಡಿದ್ರು, ಇದೆಲ್ಲ ಉಪಯೋಗ ಮಾಡಬಹುದು ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ, 2 ಸಲ ಕೊಟ್ಟಿದ್ದಾರೆ. ಆಮೇಲೆ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು ಟೆಸ್ಟ್ ಮಾಡಿದ್ರು, ಸುಮಾರು 92 ಬ್ಯಾಚಸ್ ಮಾತ್ರ ಮಾಡಿದ್ರು. ಆ 92 ಬ್ಯಾಚಲ್ಲಿ 22 ಬ್ಯಾಚು ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ರು. ಇನ್ನು ಉಳಿದಿರೋದು ಅವ್ರು ಟೆಸ್ಟ್ ಮಾಡಲಿಲ್ಲ. ಈ 22 ಇಲ್ಲ ಅಂತ ಆ 22 ಬ್ಯಾಚ್ ನಾವು ಎಲ್ಲೂ ಉಪಯೋಗ ಮಾಡಲಿಲ್ಲ.
ಬಟ್ ಯಾವ ಲ್ಯಾಬಲ್ಲಿ ಪೂರ್ತಿಯಾದಂಥ ಕ್ಲಿಯರೆನ್ಸ್ ಬಂದಿತ್ತು ಅದನ್ನು ಮಾತ್ರ ನಾವು ಉಪಯೋಗ ಮಾಡಿದ್ವು. ಅದನ್ನು ಡಿಫ್ರೀಸ್ ಮಾಡಿ, ಯಾಕಂದರೆ ಎಲ್ಲ ಕಡೆ ಬೇಡಿಕೆ, ಯಾಕಂದರೆ ಇದು ಭಾಳ ಅವಶ್ಯಕ ಇರುವಂಥ ಎಲ್ಲ ಸರ್ಜರೀಸ್ಗೂ ಬೇಕು, ಪ್ರತಿಯೊಂದಕ್ಕೂ ಕೂಡ ಇದು ಸಲೈನು, ಈ ರಿಂಗರ್ ಲ್ಯಾಕ್ಟೇಟ್ ಎಲ್ಲ ಬೇಕೇ ಬೇಕು. ಶರಣ್ ಪ್ರಕಾಶ್ ಅವ್ರಿಗೆ ಇದ್ರ ಬಗ್ಗೆ ಹೆಚ್ಚು ವಿವರಣೆ ಚೆನ್ನಾಗಿ ಗೊತ್ತಿದೆ. ಅದರಿಂದ ಇದು ಬೇಕೇ ಬೇಕಾಗ್ತದೆ ಅಂತ ಹೇಳಿ ಉಪಯೋಗ ಮಾಡಿ ಶುರು ಮಾಡಿದ್ವು. ಆಮೇಲೆ ಇದೆಲ್ಲ ಉಪಯೋಗ ಮಾಡ್ತಾ ಇದ್ದೀವಿ. ಈಗ ಈ ಒಂದು ಬ್ಯಾಚ್ ಏನು ಮತ್ತೆ ಹೋಗಿದೆ ಈಗ ಬಳ್ಳಾರಿಗೆ, ಈ ಬ್ಯಾಚಲ್ಲಿ ಇದು ಈಗ ರಿಯಾಕ್ಷನ್ ಬಂದಿರೋದು ಈಗ ನಮ್ಗೆ ಕಾಣ್ತಾ ಇದೆ. ಸೊ ಇದು ನಮಗೆ ಯಾಕಂದ್ರೆ ಹಿಂದಿನ ಟ್ರ್ಯಾಕ್ ಹಿಂದೆ ನಾವು ನೋಡಿದಾಗ ಇದ್ರ ಮುಖಾಂತರ ಕೆಲವು ನಮಗೆ ಸಂಶಯ ಬಂದಾಗ ನಾವು ಸೀಸ್ ಮಾಡಿದ್ದು. ಈಗ ಮತ್ತೆ ಅದೇ ಸಂಶಯ ಮತ್ತೆ ದೃಢೀಕರಣ ಆಗುವಂತ ಒಂದು ಸನ್ನಿವೇಶ ಬಂತು. ಯಾಕಂತ ಹೇಳಿದ್ರೆ ನಮ್ಮ ತಜ್ಞರ ಸಮಿತಿನೂ ಹೋದ್ರು, ಅವರು ನೋಡಿದ್ರು. ಈಗ ಈ ಆಸ್ಪತ್ರೆಯಲ್ಲಿ ಇಂಥ ಪ್ರಕರಣಗಳು ಯಾವತ್ತೂ ಕೂಡ ಆಗಿರಲಿಲ್ಲ, ಮರಣಗಳೇ ಆಗಿರಲಿಲ್ಲ. ಕಳೆದ ವರ್ಷ ಒಂದೇ ಒಂದಾಗಿತ್ತು ಡೆತ್ತು, ಮೆಟರ್ನಲ್ ಡೆತ್ತು. ಈ ವರ್ಷ ಯಾವುದೂ ಆಗಿರಲಿಲ್ಲ, ಅಂದರೆ ಏಪ್ರಿಲ್ 24ಇಂದ. ಸೊ ಇದರ ಅವರ ರಿಪೋರ್ಟ್ ಮೇಲೂ ಕೂಡ ಬೇರೆ ಎಲ್ಲ ಕರೆಕ್ಟ್ ಆಗಿದೆ, ಡಾಕ್ಟರ್ಸ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಯಾವುದೇ ರೀತಿಯ ಲೋಪದೋಷಗಳಿಲ್ಲ, ಆದರೆ ಇದರಲ್ಲಿ ವೇರಿಯೇಷನ್ ಕಾಣ್ತಾ ಇದೆ ಅಂತ ಹೇಳಿದ್ರು.
CM 7 ಏನು ಕ್ರಮ ತಗೊಂಡು?
ಸೊ ಇದನ್ನ ನೋಡ್ಕೊಂಡು ನಾವೀಗ ಈ ಮುಂದಿನ ಕ್ರಮ ತಗೊಳ್ಳೋದಕ್ಕೆ ಮಾಡ್ತಾ ಇದ್ದೀವಿ.